ಏಪ್ರಿಲ್ 5 ನಾಳೆ ಬೆಳಗ್ಗೆ 10 ಗಂಟೆಗೆ ಬಿಜೆಪಿ ಜೆಡಿಎಸ್ ಮುಖಂಡರುಗಳ ಕಾರ್ಯಕರ್ತರ ಮಹಾಮೈತ್ರಿ ಸಭೆ. ಏಪ್ರಿಲ್ 26ರಂದು ನಡೆಯುವ ಲೋಕಸಭೆ ಚುನಾವಣೆ ಹಿನ್ನೆಲೆಯಲ್ಲಿ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗಿದ್ದು, ಎರಡು ಪಕ್ಷಗಳ ರಾಜ್ಯ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಎಲ್ಲಾ ನಾಯಕರುಗಳು ಆಗಮಿಸುತ್ತಿದ್ದಾರೆ ಎಂದು ಇಂದು ನಡೆದ ಪೂರ್ವಭಾವಿ ಸಭೆಯಲ್ಲಿ ಮಾಜಿ ಉಪಸಭಾಪತಿ ಮತ್ತು ಮಾಜಿ ಶಾಸಕರಾದ ಜೆಕೆ ಕೃಷ್ಣಾರೆಡ್ಡಿ ತಿಳಿಸಿದ್ದಾರೆ. ನಾಳೆ ನಡೆಯಲಿರುವ ತಾಲೂಕು ಮಟ್ಟದ ಬಿಜೆಪಿ ಹಾಗೂ ಜೆಡಿಎಸ್ ಮುಖಂಡರುಗಳ ಹಾಗೂ ಕಾರ್ಯಕರ್ತರ ಸಭೆಯನ್ನು ನಾಳೆ ಬೆಳಗ್ಗೆ 10 ಗಂಟೆಗೆ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಆಯೋಜನೆ ಮಾಡಿದ್ದು, ಈ ಕಾರ್ಯಕ್ರಮದಲ್ಲಿ ಲೋಕಸಭಾ ಚುನಾವಣೆಯ ಯಾವ ರೀತಿ ಚುನಾವಣೆ ನಡೆಸಬೇಕೆಂಬ ಬಗ್ಗೆ ಚರ್ಚಿಸಲಾಗುವುದು ಹಾಗೂ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸಲಿರುವ ಅಭ್ಯರ್ಥಿ ಮಲ್ಲೇಶ್ ಬಾಬು ನಾಳೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಬಿಜೆಪಿ ಮತ್ತು ಜೆಡಿಎಸ್ ಬಗ್ಗೆ ವಿವರಣೆ ನೀಡಲಿದ್ದಾರೆ ಎಂದು ಬಿಜೆಪಿ ಮುಖಂಡರಾದ ಜಿಎನ್ ವೇಣುಗೋಪಾಲ್ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ದೊಡ್ಡಬೋಮನಹಳ್ಳಿ ವೆಂಕಟರೆಡ್ಡಿ, ನಗರಸಭೆ ಮಾಜಿ ಸದಸ್ಯರಾದ ಪ್ರಕಾಶ್, ಅಂಕಣ್ಣ, ಮಾಜಿ ನಗರದ ಸಭಾ ಸದಸ್ಯರಾದ ವೆಂಕಟೇಶ್, ಮಾಜಿ ಟಿಪಿಎಸ್ ರಾಜಣ್ಣ, ಉಲವಾಡಿ ಸುಬ್ರಮಣಿ, ಮುನಗನಹಳ್ಳಿ ಶ್ರೀನಿವಾಸ್, ಕೊತ್ತೂರಬಾಬು, ಅನಿಲ್, ಜಯರಾಮರೆಡ್ಡಿ.
ಗೋಪಾಲಣ್ಣವರು ಮತ್ತು ಎರಡೂ ಪಕ್ಷದ ಮುಖಂಡರುಗಳು ಸೇರಿ ಇವತ್ತು ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಬೇಕು ಅಂತ ಹೇಳಿ ಚರ್ಚೆ ಮಾಡಿ ಇವತ್ತು ನಾವು ಪತ್ರಿಕಾಗೋಷ್ಠಿಗೆ ಬಂದಿದ್ದೇವೆ. ಉದ್ದೇಶ ಏನು ಅಂತ ಹೇಳಿದ್ರೆ, 29ನೇ ತಾರೀಕು ಪ್ರಮುಖವಾಗಿ ಪ್ರಮುಖ ಮುಖಂಡರು ಸಮನ್ವಯ ಸಭೆಯನ್ನ ಮಾಡಿದ್ದೀವಿ. ಈ ಚುನಾವಣೆಯ ಪ್ರಕ್ರಿಯೆಗಳನ್ನ ಚುರುಕುಗೊಳಿಸುವಂಥದ್ದು ಮತ್ತು ಹೇಗೆ ಹೇಗೆ ಮಾಡಬೇಕು ಅನ್ನುವಂಥದ್ದು ತೀರ್ಮಾನದಂತೆ ಇವತ್ತು 5ನೇ ತಾರೀಕು ನಾಳೆ ನಡೆಯುವಂತ ಒಂದು ಸಮಾವೇಶದಲ್ಲಿ ಎಲ್ಲ ಹಳ್ಳಿಗಳಿಂದ, ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಹಳ್ಳಿಗಳಿಂದ ಕೂಡ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಮತ್ತು ಜೆಡಿಎಸ್ ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ಒಂದು ನಾಳೆ ನಡೆಯುವಂತಹ ಸಮಾವೇಶದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ, ಬಹುಶಃ ನಮ್ಮ ಆ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯಿಂದ 8 ತಾಲೂಕುಗಳಿಂದ ಕೂಡ ಗಣ್ಯರು ಕೂಡ ಬರ್ತಾ ಇದ್ದಾರೆ. ನಾವು ಮತ್ತು ವೇಣುಗೋಪಾಲಣ್ಣವರ ಇಲ್ಲಿ ಅಧ್ಯಕ್ಷತೆಯಲ್ಲಿ ಆ ನಾಳೆ ನಡೆಯುವಂತ ಒಂದು ಕಾರ್ಯಕರ್ತರ ಸಮಾವೇಶವನ್ನ ಯಶಸ್ಸು ಮಾಡಬೇಕು ಅಂತೇಳಿ ನಾವು ಇವತ್ತು ಇಬ್ಬರೂ ಮುಖಂಡರು ಕೂಡ ನಾವು ಕ್ಷೇತ್ರದಲ್ಲಿರ್ತಕ್ಕಂಥ ಬಿಜೆಪಿ ಮುಖಂಡರು ಮತ್ತು ಜೆಡಿಎಸ್ನ ಮುಖಂಡರು ಮತ್ತು ಎರಡೂ ಪಕ್ಷದ ಕಾರ್ಯಕರ್ತರುಗಳಿಗೆ ಈ ಒಂದು ನಾಳೆ ನಡೆಯುವಂತ ಸಮಾವೇಶಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ಸು ಮಾಡಬೇಕು. ನಾಳೆ ಗಣ್ಯರು ಕೂಡ ಬಹಳಷ್ಟು ವಿಚಾರಗಳನ್ನ ಅವರವರ ರೀತಿಯಲ್ಲಿ, ಅವರವರ ಶೈಲಿಯಲ್ಲಿ ಈ ಚುನಾವಣೆಗಳನ್ನು ಹೇಗೆ ನಡೆಸಬೇಕು, ಯಾಕೆ ನಡೆಸಬೇಕು, ಯಾತಕ್ಕಾಗಿ ಈ ಚುನಾವಣೆ ಬಂದಿದೆ, ಯಾತಕ್ಕಾಗಿ ನಾವು ಆಯ್ಕೆ ಮಾಡಬೇಕು, ಎಲ್ಲ ವಿಚಾರಗಳನ್ನ ಕೂಡ ವೇದಿಕೆ ಮೇಲೆ ನಾಳೆ ಹಲವಾರು ಗಣ್ಯರು ಹಲವಾರು ವಿಚಾರಗಳನ್ನ ಮಾತನಾಡೋರಿದ್ದಾರೆ. ಹಾಗಾಗಿ ನಾನು ಇವತ್ತು ವೇಣುಗೋಪಾಲಣ್ಣ ಅವರು ಇಬ್ಬರೂ ಕೂಡ ಈ ಕ್ಷೇತ್ರದಲ್ಲಿ ಇರ್ತಕ್ಕಂಥ ಎರಡೂ ಪಕ್ಷದ ಮುಖಂಡರು, ಕಾರ್ಯಕರ್ತರಿಗೆ ಕೈ ಮುಗಿದು ವಿನಂತಿಯನ್ನು ಮಾಡ್ತೇವೆ. ಎಲ್ಲರೂ ಈ ಹೆಚ್ಚು ಜನಸಂಖ್ಯೆಯಲ್ಲಿ ಸೇರಿ ನಾಳೆ ನಡೆಯುವಂತಹ ಸಮಾವೇಶವನ್ನ ಯಶಸ್ಸು ಮಾಡಬೇಕು ಅಂತ ಇಲ್ಲಿ ಎಲ್ಲರೂ ಕೂಡ ಕೈ ಮುಗಿದು ಪ್ರಾರ್ಥನೆಯನ್ನ ಮಾಡ್ತೇನೆ.
ಇವತ್ತು ಕೆ.ಎಂ. ಕೃಷ್ಣಾರೆಡ್ಡಿಯವರನ್ನ ಸ್ಮರಣೆ ಮಾಡಿಕೊಂಡು ನಮ್ಮ ಲೋಕಸಭೆ ಎಲೆಕ್ಷನ್ನಲ್ಲಿ ಬಿಜೆಪಿದು ಜನತಾದಳ ಒಂದಾಗಿ ನಾವು ಮೈತ್ರಿಕೂಟ ಮಾಡಿಕೊಂಡು ಮೊನ್ನೆ ಜೆಕೆ ಭವನದಲ್ಲಿ ಮುಖಂಡರ ಸಭೆ ಸೇರಿದ್ವಿ. ಅಲ್ಲಿ ತೀರ್ಮಾನ ಮಾಡಿ ನಾಳೆ 5ನೇ ತಾರೀಕು ಕೆಎಂಬಿ ಇದೇ ಚೌಟ್ರಿಯಲ್ಲಿ ನಾಳೆ ಸಭೆ ಮಾಡಬೇಕು. ಕಾರ್ಯಕರ್ತರ ಒಂದು ಎಲ್ಲರನ್ನೂ ಕರೆಸಿ ಪ್ರತಿ ಬೂತ್ ಲೆವೆಲಲ್ಲೂ ಹೊಂದಾಣಿಕೆಯಾಗಿ ಅಣ್ಣ ತಮ್ಮಂದ್ರಂತೆ ನಾವು ಎಲೆಕ್ಷನ್ ಮಾಡಿ ಈ ಎಲೆಕ್ಷನ್ನಲ್ಲಿ NDA ಕೂಟದ ಅಭ್ಯರ್ಥಿಯಾದಂಥ ಮಹೇಶ್ ಅಣ್ಣವ್ರನ್ನ ಗೆಲ್ಸ್ಕೊಂಬರ್ಬೇಕು ಅಂತ ಮ್ಯಾಲಿಂದ ಆದೇಶ ಆಗಿ ಅಭ್ಯರ್ಥಿಯಾಗಿ ಮಾಡಿ ಇವತ್ತು ಚಿಕ್ಕಬಳ್ಳಾಪುರದಲ್ಲಿ ನಮಗೆ ಬಿಜೆಪಿನ ಕೊಟ್ಟು ಕೋಲಾರಲ್ಲಿ ಜಾತ್ಯತೀತ ಜನತಾದಳ ಕೊಟ್ಟಿದ್ದಾರೆ. ಇವೆರಡೂ ನಿಗೂಢವಾಗಿದ್ವು, ಎರಡು ಸರಿ ಮಾಡಿ ಇವತ್ತು ನಾವು NDA ಅಭ್ಯರ್ಥಿಗಳು ಎಲ್ಲೇ ನಿಂತಿರಲಿ, ಕರ್ನಾಟಕದಲ್ಲಿ 28 ಲೋಕಸಭೆ ಕ್ಷೇತ್ರಗಳಲ್ಲಿ ಇರಲಿ, ಎಲ್ಲರೂ ಒಟ್ಟಾಗಿ ನಾವು ಜಾತ್ಯತೀತ ಜನತಾದಳ ಹಾಗೂ ಬಿಜೆಪಿ NDA ಅಂತ ಮೈತ್ರಿಕೂಟ ಮಾಡಿಕೊಂಡು ನಾವು ಸಮಾನವಾಗಿ ಬೂತ್ ಮಟ್ಟದಿಂದನೂ ನಾವು ಜೆ.ಕೆ. ಕೃಷ್ಣಾರೆಡ್ಡಿ ಅಣ್ಣವರು ಬೂತ್ ಮಟ್ಟದಿಂದನೂ ನಾವು ಕಾರ್ಯಕ್ರಮಗಳು ಗ್ರೂಪ್ ಮಾಡಿಕೊಂಡು ಪಂಚಾಯಿತಿ ಲೆವೆಲಲ್ಲಿ 11ನೇ ತಾರೀಕಿನಿಂದ ಹೊರಟು ಯುಗಾದಿನ ಒಳ್ಳೆಯ ದಿವಸ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಹೋಗಿ ನಾವು ಬೂತ್ ಮಟ್ಟದಿಂದ ಪಕ್ಷನ ಅಭಿವೃದ್ಧಿ ಮಾಡಿಕೊಂಡು ನಾವು ಕ್ಯಾನ್ವಾಸ್ ಮಾಡ್ತಾ ಇದ್ದೀರಿ. ಇದಕ್ಕೆ ನಾಳೆ ನಡೆಯುವಂಥ ಸಭೆಗೆ ನಮ್ಮ ರಾಜ್ಯ ನಾಯಕರನ್ನ ಕರೆದಿದ್ದೀರಿ. ನಮ್ಮ ಕರ್ನಾಟಕದ ಉಸ್ತುವಾರಿಯಾದಂಥ ಅಗರ್ವಾಲ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವರು, ನಮ್ಮ ಭಾರತೀಯ ಜನತಾ ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದಂಥ ನಂದೀಶ್ ರೆಡ್ಡಿಯವರು, ಮುನ್ರಾಜ್ ಅವರು, ಅದೇ ರೀತಿ ನಮ್ಮ ಜಾತ್ಯತೀತ ಜನತಾದಳದ ದೇವೇಗೌಡರು, ಜಿ.ಟಿ. ದೇವೇಗೌಡರು, ನಿಖಿಲ್ ಕುಮಾರಸ್ವಾಮಿ ಅವರ ಅಣ್ಣವರು ಮಾತಾಡ್ತೀವಿ ಅಂತ ಹೇಳಿದ್ದಾರೆ. ಅವರು ಇನ್ನು ಅನೇಕ ನಾಯಕರನ್ನು ಸಂಪರ್ಕ ಮಾಡಿ ಇದೊಂದು ಎಲ್ಲ 8 ತಾಲೂಕುಗಳ ಎಲ್ಲ ಬಿಜೆಪಿ ಮಾಜಿ MLAಗಳು ಹಾಗೂ ಅಭ್ಯರ್ಥಿಗಳಾಗಿದ್ದಂಥ ಅಭ್ಯರ್ಥಿಗಳನ್ನ, ಜಾತ್ಯತೀತ ಜನತಾದಳದ MLAಗಳು, ಹಿಂದೆ ಅಭ್ಯರ್ಥಿಗಳಾಗಿರೋದನ್ನ ಎಲ್ಲ ಕರೆದು ಜಿಲ್ಲಾ ಮಟ್ಟದ ಒಂದು ಪ್ರೋಗ್ರಾಮ್ ಆಗಿ ಇದನ್ನ ಪರಿವರ್ತನೆ ಆಗಿ ನಾವು ಒಟ್ಟಾಗಿದ್ದೀವಿ ಅನ್ನೋ ಸಂದೇಶದಿಂದ ನಾಳೆ ಎಲ್ಲರೂ ಸೇರಿ ನಾವು ನಿರ್ಣಯ ತಗೊಂಡು ಯಾವ್ಯಾವ ತಾಲೂಕುಗಳಲ್ಲಿ ನಮ್ಮ ಚಿಂತಾಮಣಿ ತಾಲೂಕಿನ ನಾವು ಅತಿ ಲೀಡಾಗಿ ಗೆಲ್ಸ್ಕೊಂಡು ನಾವೊಂದು 25ರಿಂದ 50 ಸಾವಿರ ಲೀಡ್ ಕೊಡುವಂಥ ಮಟ್ಟಕ್ಕೆ ಹೋಗ್ಬೇಕು ಅಂತೇಳಿ ನಾವಿಬ್ಬರು ಜೊತೆಯಲ್ಲಿ ಹೋಗ್ತಾ ಇದ್ರಿ NDA ಮೈತ್ರಿಕೂಟ.